ಕಾಲಜ್ಞಾನಿ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಶ್ರೀ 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 ಕಿರಣ್ ಕುಮಾರ್ ಗುರೂಜಿರವರ ಭವಿಷ್ಯವಾಣಿ ಪ್ರತಿಯೊಂದು ಕೂಡ ನಿಜವಾಗ್ತಾ ಇರುವುದು ನಮಗೆಲ್ಲ ಗೊತ್ತಿರುವ ವಿಚಾರ. ಅದರಂತೆ ಇವತ್ತಿನ ಸಂಚಿಕೆಯಲ್ಲೂ ಗುರೂಜಿಯವರು ಹೇಳಿರುವ ಮತ್ತು ಅದರಂತೆ ಎಲ್ಲವೂ ನಡೀತಾ ಇರುವಂತಹ ಉದಾಹರಣೆ ಸಹಿತ ವಿವರಣೆಯನ್ನ ತೋರಿಸುವ ಪ್ರಯತ್ನವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ ನೋಡಿ. ಈ ಹಿಂದೆ ಗುರೂಜಿಯವರು ಹೇಳಿದಂತೆ ಅದೆಷ್ಟೋ ಘಟನಾವಳಿಗಳು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾ ಇರುವುದು ನಿಜಕ್ಕೂ ರೋಚಕತೆ. ಮನುಕುಲದ ಉದ್ಧಾರಕ್ಕೆಂದೇ ಹುಟ್ಟಿ ತಮ್ಮ ದಿವ್ಯ ಚೈತನ್ಯ ಶಕ್ತಿಗಳ ಸಹಾಯದಿಂದ ಮುಂದಾಗುವಂತಹ ಅದೆಷ್ಟೋ ಭವಿಷ್ಯವಾಣಿಗಳನ್ನ ತಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ರು ಮತ್ತು ಹೇಳ್ತಾ ಇದ್ದಾರೆ ಕೂಡ. ಗುರೂಜಿರವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ಯಾಗದ ಮಹಿಮೆಯ ಜೊತೆ ಜೊತೆಗೆ ಕಾಲಜ್ಞಾನದ ಒಂದಷ್ಟು ಮಾಹಿತಿ ಇಲ್ಲಿದೆ ನೋಡಿ.
ಗುರೂಜಿರವರ ಸ್ಫೋಟಕ ಭವಿಷ್ಯಗಳು ನಿಜವಾಗಿದೆ. ಆಘಾತ ಆಪತ್ತುಗಳ ಸುಳಿಯಲ್ಲಿ ಇಡೀ ದಕ್ಷಿಣ ಭಾರತ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಾಲಜ್ಞಾನಿ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವ ಶ್ರೀ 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 ಕಿರಣ್ ಕುಮಾರ್ ಗುರೂಜಿರವರ ಕೆಲವೊಂದಷ್ಟು ಕಾಲಜ್ಞಾನದ ಅರಿವನ್ನ ಉದಾಹರಣೆಯ ಸಹಿತವಾಗಿ ನಿಮ್ಮ ಮುಂದಿಡುತ್ತಿದ್ದೇವೆ. ಗುರೂಜಿರವರ ಮಾತಿನಂತೆ ದಕ್ಷಿಣ ಭಾರತವನ್ನ ಇಡೀ ಜಗತ್ತೇ ತಿರುಗಿ ನೋಡುವಂತಾಗುತ್ತೆ ಅನ್ನೋ ಭವಿಷ್ಯವಾಣಿಯನ್ನ ಈ ವರ್ಷದ ಪ್ರಾರಂಭದಲ್ಲೇ ತಮ್ಮ ಕಾಲಜ್ಞಾನದ ಸಂಚಿಕೆಯಲ್ಲಿ ಹೇಳಿಬಿಟ್ಟಿದ್ದರು. ಅದರಂತೆ ಏನೆಲ್ಲ ಅವಾಂತರಗಳು ಸೃಷ್ಟಿ ಆಗಿವೆ ಮತ್ತು ಆಗುತ್ತಿವೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ ವೀಕ್ಷಕರೇ.
ದಕ್ಷಿಣ ಭಾರತಕ್ಕೆ ಕಾಡುತ್ತಿರುವ ಗಂಡಾಂತರಗಳ ಬಗ್ಗೆ ಮಾತನಾಡೋದಾದ್ರೆ ಒಂದೇ ಎರಡೇ, ಸಾಲು ಸಾಲುಗಳ ಆಘಾತಕಾರಿ ವಿಚಾರಗಳು ಒಂದರ ಹಿಂದೆ ಒಂದರಂತೆ ಬೆಳಕಿಗೆ ಬರುತ್ತಿರೋದನ್ನ ಕಂಡು ನಾವೆಲ್ಲರೂ ಅಸಹಾಯಕರಂತೆ ಕೂತಿರುವುದಂತೂ ಸತ್ಯ. ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಿಂದ ಪ್ರಾರಂಭವಾಗಿ ವಾಲ್ಮೀಕಿ ಹಗರಣದ ಬಗ್ಗೆ, ಮೂಡ ಕೇಸ್ನ ವಿಚಾರದ ಬಗ್ಗೆ, ದರ್ಶನ್ ಕೊಲೆ ಪ್ರಕರಣ ಆಗಿರಬಹುದು, ಮುನಿರತ್ನಂನ ಕರ್ಮಕಾಂಡವಾಗಿರಬಹುದು, ಕೇರಳದಲ್ಲಿ ನಾವೆಂದೂ ಕೇಳರಿಯದಂತಹ ಪ್ರವಾಹ ಆಗಿರಬಹುದು, ಡ್ಯಾಮ್ ಒಡೆಯುವಂತಹ ಭೀತಿಯಾಗಿರಬಹುದು ಹಾಗೂ ಭಕ್ತರನ್ನ ಗಲಿಬಿಲಿಗೊಳಿಸುವಂತಹ ಭಕ್ತಿ ಪರಾಮರ್ಶೆಗೆ ಅನುಮಾನವನ್ನ ಮಾಡುವಂತಹ ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದದ ವಿಚಾರದಲ್ಲಿ ನೀಚ ಕೃತ್ಯವನ್ನ ಎಸಗಿರುವಂತಹ ವಿಚಾರ ಆಗಿರಬಹುದು ಮತ್ತು ಸಿನಿಮಾ ರಂಗದಲ್ಲಿ ತಲೆ ಎತ್ತುತ್ತಿರುವಂತಹ ಕೆಲ ಅನಿಷ್ಟ ವಿಚಾರಗಳು ಜಗತ್ತನ್ನ ಪದೇ ಪದೇ ದಕ್ಷಿಣ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡುತ್ತಿರೋದನ್ನ ಗುರೂಜಿರವರು ಈ ಹಿಂದೆಯೇ ತಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ದರು ಅಲ್ಲವೇ ವೀಕ್ಷಕರೇ? ಕಾಲಜ್ಞಾನಿ ಗುರೂಜಿರವರ ಮತ್ತೊಂದು ಭಯಾನಕ ಭವಿಷ್ಯ. ಜಲ ಪ್ರಳಯಕ್ಕೆ ಕೌಂಟ್ ಡೌನ್ ಇದೀಗ ಶುರುವಂತೆ.
ಹೌದು ವೀಕ್ಷಕರೇ, ಒಂದು ವಿಚಾರವನ್ನ ನಾವು ಅರ್ಥ ಮಾಡಿಕೊಳ್ಳೇಬೇಕು. ನಮ್ಮ ನಿಮ್ಮ ನಡುವೆಯೇ ಇದ್ದು ದೈವಿ ಸಂಭೂತರಾದರೂ ಕೂಡ ಸಾಮಾನ್ಯರಂತೆ ಜೀವಿಸುತ್ತಿರುವಂತಹ, ಬೇಡಿ ಬಂದ ಭಕ್ತರ ಇಷ್ಟಾರ್ಥವನ್ನ ಈಡೇರಿಸುತ್ತಿರುವ ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ನೆಲೆಸಿರುವಂತಹ ಶ್ರೀ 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 ಕಿರಣ್ ಕುಮಾರ್ ಗುರೂಜಿರವರು ಮತ್ತೊಂದು ಭಯಾನಕ ಭವಿಷ್ಯವಾಣಿಯನ್ನ ನಿಮ್ಮ ಮುಂದೆ ಹೇಳಲು ಸಿದ್ಧವಾಗಿದ್ದಾರೆ. ಅದುವೇ ಜಲಪ್ರಳಯದ ಬಗ್ಗೆ. ಜಗತ್ತಿಗೆ ಕಾಡುತ್ತಂತೆ ಜಲಪ್ರಳಯದ ಭೀತಿ, ಭೂಕಂಪಗಳು ಸರಣಿ ಲೆಕ್ಕದಲ್ಲಿ ಉಂಟಾಗುತ್ತಂತೆ, ಮಳೆ ರಾಯನ ಅಬ್ಬರ ಮುಂದಿನ ದಿನಗಳಲ್ಲಿ ಶುರುವಾಗುತ್ತಂತೆ, ಜನರ ಜೀವನ ಅಲ್ಲೋಲ ಕಲ್ಲೋಲವಾಗುವ ಸಮಯ ಮುಂಬರುವ ದಿನಗಳಲ್ಲಿ ಹೇರಳವಾಗಿ ಕಾಣಸಿಗುತ್ತೆ ಅನ್ನೋ ಭವಿಷ್ಯವಾಣಿಯನ್ನ ತಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಮುಂದಾಗುವಂತಹ ಗಂಡಾಂತರಗಳ ಬಗ್ಗೆ ಮುಂಚಿತವಾಗಿಯೇ ಎಚ್ಚರಿಕೆಯನ್ನ ನೀಡುವಂತಹ ಗುರೂಜಿರವರು ಕೆಲ ವ್ಯಕ್ತಿಗಳನ್ನ ಕಾಡಬಹುದಾದಂತಹ ಇಂತಹ ಆಪತ್ತುಗಳಿಂದ ಪಾರಾಗುವಂತಹ ಮಾರ್ಗೋಪಾಯವನ್ನು ಕೂಡ ಕಂಡುಕೊಂಡಿದ್ದಾರೆ ಮತ್ತು ಇದರ ಉಪಯೋಗವನ್ನ ಅದೆಷ್ಟೋ ರಾಜಕೀಯ ವ್ಯಕ್ತಿಗಳು, ಉದ್ಯಮಿಗಳು, ಸಿನಿಮಾ ನಟ ನಟಿಯರು, ಇನ್ನೂ ಅನೇಕರು ಪಡೆದುಕೊಂಡಿದ್ದಾರೆ. ಅದುವೇ ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಮಹಾಯಾಗಗಳಲ್ಲಿ ಪಾಲ್ಗೊಳ್ಳೋದು.
ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ವಿಶೇಷವಾದ ಯಾಗಗಳು ನಡೆಯುತ್ತವೆ. ಈ ಯಾಗಗಳಲ್ಲಿ ಯಾರೇ ಪಾಲ್ಗೊಂಡರೂ ಕೂಡ ಅವರ ಜೀವನದ ಏಳಿಗೆ ಶತಸಿದ್ಧ. ಜೀವನದ ಎಂತಹುದ್ದೇ ಸಮಸ್ಯೆಗಳು ಇದ್ರೂ ಕೂಡ ಇಲ್ಲಿ ಬಂದ ಮೇಲೆ ಅದೆಲ್ಲವೂ ಕೂಡ ಪರಿಹಾರವಾಗುತ್ತೆ ಅನ್ನೋದು ಇಲ್ಲಿನ ಭಕ್ತರ ಮಾತುಗಳು. ಯಾರೂ ಕೂಡ ಕಂಡು ಕೇಳರಿಯದಂತಹ ವಿಶೇಷವಾದ ಶಕ್ತಿ ಸಂಚಾರ ಇಲ್ಲಿದೆ ಅನ್ನೋದೇ ಇಲ್ಲಿಗೆ ಭೇಟಿ ನೀಡುವವರ ಮಾತು.
त्रिलोकैकसेतुं भजेऽहं भजेऽहम्। कृताम्नायगानं खगाधीशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्तशूलं भजेऽहं भजेऽहम्। समस्तामरेशं द्विरेवाभकेशं जगद्विम्बलेशं हृदा।
ಈಗೊಂದು ಬ್ರೇಕ್ನ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ವೀಕ್ಷಕರೇ, ಕಾಲಜ್ಞಾನಿ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಕಾಲಜ್ಞಾನದ ಕುರಿತಾಗಿ ಒಂದಷ್ಟು ವಿಚಾರಗಳನ್ನ ನೋಡಿದ್ದೀವಿ. ಇನ್ನು ಅದೇ ರೀತಿಯಾದಂತಹ ಮನುಕುಲದ ಒಳಿತಿಗಾಗಿ, ಜನಸಾಮಾನ್ಯರ ಉದ್ಧಾರಕ್ಕಾಗಿ ಗುರೂಜಿಯವರು ಹಮ್ಮಿಕೊಂಡಿರುವಂತಹ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ಯಾಗದ ಮಹಿಮೆ ಮತ್ತು ಅದರ ವಿಶೇಷತೆ ಬಗ್ಗೆ ಒಂದಷ್ಟು ವಿವರಗಳು ತಮ್ಮೆಲ್ಲರಿಗೂ ಕೂಡ ತಿಳಿಸುವುದಲ್ಲದೆ, ಈ ಯಾಗಕ್ಕೆ ಪಾಲ್ಗೊಂಡ್ರೆ ಏನೆಲ್ಲ ಉಪಯೋಗಗಳಿವೆ ಮತ್ತು ಈ ಯಾಗದ ಶಕ್ತಿ ನಮ್ಮ ಜೀವನವನ್ನ ಹೇಗೆ ಪರಿವರ್ತನೆ ಮಾಡುತ್ತೆ ಅನ್ನೋದ್ರ ಒಂದಷ್ಟು ವಿಷಯಗಳನ್ನ ತಿಳಿಸ್ತೀವಿ ನೋಡಿ. ಬೇರೆ ಯಾಗದಂತಲ್ಲ ಈ ವಾಸುಕಿ ಯಾಗ.
ಜೀವನವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ ಈ ಮಹಾಯಾಗ.
ವೀಕ್ಷಕರೇ, ನಾವು ಮಹತ್ತರವಾದ ವಾಸುಕಿ ಸುಬ್ರಹ್ಮಣ್ಯ ಯಾಗದ ಕುರಿತು ಚರ್ಚೆ ಮಾಡುತ್ತಿದ್ದೇವೆ ಇವತ್ತಿನ ಸಂಚಿಕೆಯಲ್ಲಿ. ಇದು ನಮ್ಮ ಎಲ್ಲ ಜೀವನದ ಕ್ಷೇತ್ರಗಳಲ್ಲಿ ಶ್ರೇಷ್ಠ ಫಲಗಳನ್ನು ನೀಡಲು ಹೆಸರುವಾಸಿಯಾಗಿದ್ದು, ತತ್ವಮಸಿ ಗುರು ಪರಂಪರದ ಸಾನ್ನಿಧ್ಯದಲ್ಲಿ ನಡೆಯುತ್ತಿದೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರುಚರಣಾರವಿಂದಾಭ್ಯ ನಮಃ. ನಮೋ ಅಸ್ತು ಸರ್ಪೇಭ್ಯೋ ಏಕೆ ಚ ಪೃಥಿವೀ ಮನೋ ಯೇ ಅಂತರಿಕ್ಷೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ. ವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋ ಮಾಡಲು ಉದ್ದೇಶ ಏನಂತ ಹೇಳಿದ್ರೆ, ವಾಸುಕಿ ಸುಬ್ರಹ್ಮಣ್ಯ ಯಾಗ. ಸುಮಾರು ನೀವೆಲ್ಲರೂ ಈ ಕೆಲವು ಯಾಗಗಳ ಬಗ್ಗೆ ಕೇಳಿರ್ತೀರ. ಚಂಡಿಕಾ ಯಾಗ ಇರ್ಬೋದು ಅಥವಾ ರುದ್ರಯಾಗ ಇರ್ಬೋದು, ಅನೇಕ ಯಾಗಗಳ ಬಗ್ಗೆ ಕೇಳಿರ್ತೀರ. ನವಗ್ರಹ ಹೋಮ ಇರ್ಬೋದು ಅಥವಾ ಗಣಪತಿ ಹೋಮ ಇರ್ಬೋದು, ನಾನಾ ವಿಧ ಹೋಮಗಳು, ಜಪಗಳು, ಪೂಜೆಗಳೆಲ್ಲ ಇರುತ್ತೆ. ಆದರೆ ಈ ವಾಸುಕಿ ಸುಬ್ರಹ್ಮಣ್ಯದ ಯಾಗ ಬಗ್ಗೆ ನೀವು ಎಲ್ಲೂ ಕೇಳಿರೋಕ್ಕಿಲ್ಲ. ಸುಬ್ರಹ್ಮಣ್ಯ ಯಾಗ ಕೇಳಿರ್ತೀರ, ಬಟ್ ವಾಸುಕಿ ಸುಬ್ರಹ್ಮಣ್ಯ ಯಾಗವನ್ನು ಕೇಳಿರೋಕ್ಕೆ ಸಾಧ್ಯ ಇಲ್ಲ ನೀವು. ಈ ಯಾಗವನ್ನು ನಮ್ಮ ಆಶ್ರಮದಲ್ಲಿ ಅಂತ ಹೇಳಿದರೆ ಜಾಲಿಗೆರೆ ಕ್ರಾಸಲ್ಲಿರುವ ಗುರುಪರಂಪರಾ ಸಂಸ್ಥಾನ ಆಶ್ರಮದಲ್ಲಿ ಯಾಗವನ್ನು ಮಾಡ್ತಾ ಇರುತ್ತೇವೆ. ಇದು ನಮ್ಮ ಕಿರಣ್ ಕುಮಾರ್ ಗುರೂಜಿಯವರ ನೇತೃತ್ವದಲ್ಲಿ ಯಾಗ ನಡೀತಾ ಇರುತ್ತೆ. ಅಂದರೆ ಇದು ಎಲ್ಲರೂ ಯಾಗ, ಇದು ಎಲ್ಲರಿಗೂ ನಮ್ಮ ಗುರೂಜಿಯವರು ಅಂದರೆ ಇದು ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ. ಅವರ ಜಾತಕ ಅಥವಾ ಅವರ ಪ್ರಶ್ನಾವಳಿಯಲ್ಲಿ ಅವರಿಗೆ ಯಾವ ಯಾಗ ಬರುತ್ತೋ, ಅಂದರೆ ಪರಿಹಾರ ಯಾವ್ದು ಬರುತ್ತೋ ಅದು ಮಾತ್ರ ಸೂಚಿಸ್ತಾರೆ. ಆದರೆ ಅನೇಕರಲ್ಲಿ ಈ ಪೊಲಿಟಿಷಿಯನ್ಸಲ್ಲಿರ್ಬೋದು ಅಥವಾ ಸಿನಿಮಾ ರಂಗದಲ್ಲಿರ್ಬೋದು ಅಥವಾ ಡಾಕ್ಟರ್ಗಳಲ್ಲಿ ಸುಮಾರು ಜನಕ್ಕೆ ಯಾಗಗಳನ್ನು ಮಾಡಿದ್ದೇವೆ ನಾವು. ಮೊನ್ನೆ ರೀಸೆಂಟಾಗಿ ಒಬ್ಬ ರಾಜಕೀಯ ವ್ಯಕ್ತಿಗೆ ಯಾಗವನ್ನು ಮಾಡಿ, ಅಂದರೆ ಎಲೆಕ್ಷನ್ಗೆ ಮುಂಚೆ, ಅದು ಸಕ್ಸಸ್ ಕೂಡ ಆಗಿದೆ. ಆದ್ದರಿಂದ ಇದ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತು ಒಂದೆರಡು ಮಾತು, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೇನೆ. ಖಂಡಿತವಾಗಿ ಸುಮಾರು ಚಿತ್ರರಂಗದಲ್ಲಿರುವ ಸಿನಿಮಾ ನಟರು, ನಟ ನಟಿಯರು ಬಂದು ನಮ್ಮ ಈ ಯಾಗವನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಆಶ್ರಮದಲ್ಲಿ ಬಂದು. ಖಂಡಿತವಾಗಿ ಈ ಯಾಗದಿಂದ ಮುಖ್ಯವಾಗಿ ರಾಜಕೀಯದಲ್ಲಿರುವವರಿಗೆ, ಚಿತ್ರರಂಗದಲ್ಲಿರುವವರಿಗೆ ಖಂಡಿತವಾಗಿ ಇದು ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ ಗುರೂಜಿಯವರು ನೇತೃತ್ವದಲ್ಲಿ ಯಾಗವನ್ನು ಮಾಡ್ತಾ ಇರುತ್ತಾರೆ. ಈ ಯಾಗವನ್ನು ಬಂದು ಮಾಡಿಸ್ಕೊಳ್ಳಿ ಅಥವಾ ನಿಮಗೆ ಇದರ ಬಗ್ಗೆ ತಿಳಿಬೇಕು ಅಂತ ಹೇಳಿದರೆ ನಮ್ಮ ಆಶ್ರಮವನ್ನು ಭೇಟಿ ಮಾಡ್ಬೋದು, ಅಥವಾ ನಮ್ಮ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ, ಅಂದರೆ ನಮ್ಮ ಸಂಸ್ಥೆಯ ನಂಬರ್ಗೆ ಕರೆ ಮಾಡಿ ನೀವು ಇದರ ಬಗ್ಗೆ ಡೀಟೇಲ್ಸ್ ತೊಗೊಂಡು ನೀವು ಆಶ್ರಮಕ್ಕೆ ಬಂದು ಗುರೂಜಿಯವರು ಯಾವಾಗಿರ್ತಾರೋ ನೋಡಿಕೊಂಡು ಆವಾಗ ಭೇಟಿಯಾಗಿ ಈ ಯಾಗ ಇದರ ಬಗ್ಗೆ ಮಾತಾಡಿಕೊಂಡು ನಿಮಗೆ ಪರಿಹಾರದಲ್ಲಿ ಈ ಯಾಗ ಮಾಡಬೇಕು ಅಂತ ಹೇಳಿದರೆ ಬಂದರೆ ನೀವು ಖಂಡಿತವಾಗಿ ಮಾಡಿ, ಇದರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಭರವಸೆ ಕೊಡ್ತಾ ಇದ್ದೀನಿ. ಹರಿ ಓಂ. ಎಲ್ಲರಿಗೂ ನಮಸ್ಕಾರಗಳು.
ಯಾಗವೆಂದ್ರೆ ಹೋಮ, ದೇವತೆಗಳಿಗೆ ಸಲ್ಲಿಕೆ ಎಂಬುದು ಹಿಂದೂ ಸಂಸ್ಕೃತಿಯ ಅತ್ಯಂತ ಪಾವನ ವಿಧಾನವಾದ ಭಾಗವಾಗಿದೆ. ಅದರಲ್ಲೂ ವಾಸುಕಿ ಸುಬ್ರಹ್ಮಣ್ಯ ಯಾಗವು ವಿಶೇಷವಾಗಿ ನಮ್ಮಲ್ಲಿ ಶಕ್ತಿಯನ್ನು ತುಂಬುವಂತಹ ಏಕತೆಯನ್ನು ತರುತ್ತದೆ. ಈ ಯಾಗವು ಪುರಾಣಗಳಲ್ಲಿ ಪರಿಚಿತವಾದ ವಾಸುಕಿ ನಾಗರಾಜ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯ ಮೂಲಕ ಪ್ರಪಂಚದ ಶ್ರೇಷ್ಠ ಶಕ್ತಿಗಳನ್ನು ಸಮ್ಮಿಳಿತಗೊಳಿಸುತ್ತದೆ. ಈ ಯಾಗವು ತತ್ವಮಸಿ ಗುರು ಪರಂಪರೆಯ ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ. ನಮ್ಮ ಇಹಲೋಕದ ಜೀವನವನ್ನು ಉತ್ತಮಗೊಳಿಸಲು ಮತ್ತು ಆಧ್ಯಾತ್ಮಿಕ ಹೃದಯವನ್ನ ಶುದ್ಧಗೊಳಿಸಲು ಅವರು ಈ ಯಾಗವನ್ನ ನಡೆಸುತ್ತಾರೆ. ಅವರು ತಮ್ಮ ಶಿಷ್ಯರು, ಅಭಿಮಾನಿಗಳು ಮತ್ತು ಭಕ್ತರು ಈ ಯಾಗವನ್ನು ಅತ್ಯಂತ ಸಮರ್ಪಕವಾಗಿ ಅನುಸರಿಸುತ್ತಾರೆ ಮತ್ತು ಅನುಷ್ಠಾನವನ್ನ ಮಾಡಿಸುತ್ತಾರೆ.
ಈಗ ನಾವು ವಾಸುಕಿ ಸುಬ್ರಹ್ಮಣ್ಯ ಯಾಗದ ಲಾಭಗಳನ್ನ ನೋಡುವಾಗ ಇದು ಹಲವಾರು ಕ್ಷೇತ್ರಗಳಲ್ಲಿ ಅಪಾರವಾಗಿ ಸಹಾಯವನ್ನ ಮಾಡುತ್ತದೆ. ಇಲ್ಲಿವೆ ಕೆಲವು ಪ್ರಮುಖ ಲಾಭಗಳು.
ಯಾಗದ ಶ್ರೇಷ್ಠ ಲಾಭಗಳು. ಆಧ್ಯಾತ್ಮಿಕ ಶ್ರೇಯಸ್ಸು. ಇದು ವ್ಯಕ್ತಿಗೆ ಆಂತರಿಕ ಶಾಂತಿ, ಚೈತನ್ಯ ಮತ್ತು ಶ್ರೇಷ್ಠತೆಯನ್ನ ತಲುಪುವ ಮಾರ್ಗವನ್ನ ಒದಗಿಸುತ್ತದೆ. ಆರ್ಥಿಕ ಸಮೃದ್ಧಿ. ಹಣಕಾಸು ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತದೆ ಮತ್ತು ಆರ್ಥಿಕ ಸ್ಥಿರತೆ ತರುತ್ತದೆ. ಶಕ್ತಿಯ ರಕ್ಷಣೆ. ದುಷ್ಟ ಶಕ್ತಿಗಳಿಂದ ಸುರಕ್ಷತೆಯನ್ನ ಒದಗಿಸುವುದು, ನಮ್ಮ ಮೇಲೆ ಏಳುವ ಆಪತ್ತುಗಳನ್ನ ಪರಿಹರಿಸುವುದು. ಆರೋಗ್ಯದ ಸುಧಾರಣೆ. ಅನಾರೋಗ್ಯದ ಸಮಸ್ಯೆಗಳಿಗೆ ಔಷಧಿಯಂತೆ ಕೆಲಸ ಮಾಡುತ್ತದೆ. ದೇಹ ಮತ್ತು ಮನಸ್ಸನ್ನ ಶುದ್ಧಗೊಳಿಸುತ್ತದೆ. ಗಣ್ಯ ವ್ಯಕ್ತಿಗಳ ಅನುಭವಗಳು.
ವೀಕ್ಷಕರೇ, ಈ ಯಾಗದ ಲಾಭಗಳನ್ನ ರಾಜಕೀಯ ನಾಯಕರು, ಚಲನಚಿತ್ರ ತಾರೆಗಳು, ಉದ್ಯಮಿಗಳು ಹಾಗೂ ಹಲವು ಗಣ್ಯ ವ್ಯಕ್ತಿಗಳು ಅನುಭವಿಸಿದ್ದಾರೆ. ಇವರಲ್ಲಿ ಹಲವರು ತಮ್ಮ ಜೀವನದಲ್ಲಿ ಈ ಯಾಗದ ಮೂಲಕ ಬಹಳಷ್ಟು ಬದಲಾವಣೆಗಳನ್ನ ಕಂಡಿದ್ದಾರೆ. ಉದಾಹರಣೆಗೆ, ಪ್ರಖ್ಯಾತ ರಾಜಕಾರಣಿಗಳು ತಮ್ಮ ತೊಂದರೆಗಳನ್ನ ದೂರ ಮಾಡಲು, ಯಶಸ್ಸನ್ನ ಹೆಚ್ಚಿಸಲು ಈ ಯಾಗವನ್ನ ಮಾಡಿಸಿಕೊಂಡಿದ್ದಾರೆ. ಅದೇ ರೀತಿ ಚಿತ್ರರಂಗದ ತಾರೆಗಳು ತಮ್ಮ ವೃತ್ತಿ ಜೀವನದ ಸವಾಲುಗಳನ್ನ ಎದುರಿಸಲು ಉತ್ತಮ ಭವಿಷ್ಯಕ್ಕಾಗಿ ಗುರೂಜಿರವರ ಮಾರ್ಗದರ್ಶನವನ್ನ ಪಡೆದುಕೊಂಡಿದ್ದಾರೆ. ವೀಕ್ಷಕರೇ,
ಈ ವಾಸುಕಿ ಸುಬ್ರಹ್ಮಣ್ಯ ಯಾಗದ ಪ್ರಭಾವ ಎಂತಹದ್ದು ಗೊತ್ತಾ? ಸಮಸ್ಯೆ ಏನೇ ಇರಲಿ, ಕ್ಷಣಾರ್ಧದಲ್ಲಿ ಪರಿಹಾರ ಶತಸಿದ್ಧವಂತೆ.
ಈಗ ಹಲವಾರು ಗಣ್ಯ ವ್ಯಕ್ತಿಗಳು ವಾಸುಕಿ ಸುಬ್ರಹ್ಮಣ್ಯ ಯಾಗವನ್ನ ನಿರಂತರವಾಗಿ ಮಾಡಿಸಿಕೊಂಡು ತಮ್ಮ ಜೀವನದಲ್ಲಿ ಶ್ರೇಷ್ಠ ಫಲಗಳನ್ನು ಅನುಭವಿಸುತ್ತಿದ್ದಾರೆ. ಇಂತಹ ಧಾರ್ಮಿಕ ವಿಧಿವಿಧಾನಗಳ ಕುರಿತು ಹೆಚ್ಚು ಜನರು ಕೇಳುತ್ತಿದ್ದು, ಹೆಚ್ಚಿನ ಗಣ್ಯರು ತಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಕಂಡಿದ್ದಾರೆ. ಉದ್ಯಮಿಗಳು ಕೂಡ ತಮ್ಮ ಉದ್ಯಮದಲ್ಲಿ ಸಮೃದ್ಧಿಯ ನಿರೀಕ್ಷೆಯಲ್ಲಿ ಈ ಯಾಗವನ್ನ ಮಾಡಿಸುತ್ತಿದ್ದಾರೆ. ಈ ಯಶಸ್ಸಿನ ಹಿಂದಿರುವ ಮತ್ತೊಂದು ಪ್ರಮುಖ ಅಂಶವಂದ್ರೆ ತತ್ವಮಸಿ ಗುರು ಪರಂಪರೆ ಆಶ್ರಮ. ಇಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ವಿಧಿಗಳು ಅತ್ಯಂತ ಶ್ರದ್ಧೆಯಿಂದ, ಶ್ರೇಷ್ಠ ರೀತಿಯಿಂದ ನಡೆಸಲಾಗುತ್ತವೆ. ತತ್ವಮಸಿ ಆಶ್ರಮದ ಪವಿತ್ರ ವಾತಾವರಣವು ಭಾಗವಹಿಸುವವರೆಲ್ಲರ ಮನಸ್ಸನ್ನ ಶುದ್ಧಗೊಳಿಸಲು, ಅವರ ಜೀವನದಲ್ಲಿ ನೆಮ್ಮದಿಯನ್ನ ತರಲು ಸಹಾಯ ಮಾಡುತ್ತದೆ. ಯಾಗದಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ಜೀವನವನ್ನ ಶ್ರೇಷ್ಠಗೊಳಿಸಿ.
ಮನುಷ್ಯ ಜೀವನ ಅಂದ್ರೇ ಒಂದು ಸಮಸ್ಯೆ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈ ಸಮಸ್ಯೆ ಅನ್ನೋದು ಬಡವ ಶ್ರೀಮಂತ ಅಂತ ಹೇಳಿ ಬರೋದಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ಆದರೆ ಆ ಸಮಸ್ಯೆ ಏನು, ಅದರಿಂದ ಹೊರಗೆ ಬರೋದು ಏನು ಅನ್ನೋದನ್ನು ತಿಳ್ಕೊಬೇಕಾಗಿರೋದು ತುಂಬ ಮುಖ್ಯ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಿದ್ವಿ. ಯಾವುದೇ ಕೆಲಸ ಮಾಡೋದಕ್ಕೆ ಹೋದ್ರೂ ಕೂಡ ಯಾವುದೂ ಕೂಡ ಕೈ ಹಿಡಿತಿರ್ಲಿಲ್ಲ. ಆದರೆ ಏನು ಸಮಸ್ಯೆ ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಈ ಸಮಸ್ಯೆಯಿಂದ ಹೊರಗೆ ಬರೋದು ಏನು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಇಂಥ ಸಮಯದಲ್ಲಿದ್ದಾಗ ನಮಗೆ ತಿಳಿದವರೊಬ್ಬರು ತತ್ವಮಸಿ ಗುರು ಪರಂಪರಾ ಆಶ್ರಮದ ಬಗ್ಗೆ ತಿಳಿಸಿದ್ರು. ಅಲ್ಲಿ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವ್ರ ಬಗ್ಗೆ ತಿಳಿಸಿದ್ರು. ಅವರು ತುಂಬ ಯಜ್ಞ ಯಾಗಗಳನ್ನ ಅವರ ಆಶ್ರಮದಲ್ಲಿ ಮಾಡ್ತಾರೆ. ಆ ಯಾಗಗಳಲ್ಲಿ ಅನೇಕ ಮಂದಿ ಅವರ ಸಾರಥ್ಯದಲ್ಲಿ ನಡೆಯುವ ಯಾಗದಲ್ಲಿ ಪಾಲ್ಗೊಂಡು ಅನೇಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದಾರೆ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದಾರೆ ಅನ್ನೋದನ್ನ ತಿಳಿಸಿದ್ರು.
ಈಗ ನೀವು ಕೂಡ ನಿಮ್ಮ ಜೀವನವನ್ನ ಉತ್ತಮಗೊಳಿಸಲು ಈ ವಾಸುಕಿ ಸುಬ್ರಹ್ಮಣ್ಯ ಯಾಗದಲ್ಲಿ ಭಾಗವಹಿಸಲು ಅವಕಾಶವಿದೆ. ಜೀವನದಲ್ಲಿ ಎದುರಿಸುತ್ತಿರುವಂತಹ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು, ಆಧ್ಯಾತ್ಮಿಕ ಏಕತೆಯನ್ನು ಅನುಭವಿಸಲು ಈ ಯಾಗದ ಮಹತ್ವದ ಕುರಿತು ಹೆಚ್ಚು ಮಾಹಿತಿಯನ್ನ ಪಡೆದುಕೊಳ್ಳಿ.
ಪ್ರಿಯ ವೀಕ್ಷಕರೇ, ಈ ವಾಸುಕಿ ಸುಬ್ರಹ್ಮಣ್ಯ ಯಾಗದ ಮಹತ್ವ ಮತ್ತು ಲಾಭಗಳನ್ನ ತೋರುತ್ತಾ ನಾವು ಇಲ್ಲಿ ನಮ್ಮ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಮಾರ್ಗದರ್ಶನದಲ್ಲಿ ಈ ಯಾಗದ ಅನುಭವವನ್ನ ಪಡೆಯುವ ಮೂಲಕ ನೀವು ನಿಮ್ಮ ಜೀವನದ ಎಲ್ಲಾ ತೊಂದರೆಗಳಿಂದ ಮುಕ್ತಗೊಳ್ಳಬಹುದು ಮತ್ತು ಭವಿಷ್ಯವನ್ನ ಉತ್ತಮಗೊಳಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.